बागलकोट जिल्ह्यातील रबकवी बनहट्टी तालुक्यातील गरीब नेकार समाज अजूनही सरकारकडून न्यायाची वाट पाहतोय. अनेक जण पंधरा ते वीस वर्षांपासून भाड्याच्या घरामध्ये राहतात. त्यांचं स्वतःचं घरही नाही. त्यांच्या नावावर कुठलाही भूखंड नाही. पण तरीही प्रशासन डोळ्यांदेखत दुर्लक्ष करतंय. जणू डोळे असूनही अंध असल्यासारखे ते वागत आहेत. हजारो नेकार कुटुंबीय आपल्या रोजच्या कष्टावर जीवन जगतात. अनेक वर्षांपासून ते स्वतःचे घर मिळावे म्हणून लढतायत, पण शासनाकडून त्यांच्या व्यथा ऐकून घेण्यासाठी कोणीच पुढे येत नाही. एवढंच नाही तर स्थानिक वॉर्ड सदस्य सरकारने मंजूर केलेली घरे अशा लोकांना वाटून देत आहेत ज्यांच्याकडे आधीच घरे आहेत. पण ज्यांच्याकडे काहीच नाही त्यांचं दुःख कोणीही विचारत नाही. रबकवी बनहट्टी येथे या नेकार समाजातील महिलांनी, कामगारांनी आणि स्थानिक नेत्यांनी तहसीलदार यांच्याकडे निवेदन दिले. त्यांनी मागणी केली की भूमिहीन व गरजू कुटुंबांना त्वरित भूखंड वाटप करावं आणि त्या जमिनीवर हक्काचे पट्टे द्यावेत. हे आंदोलन अचानक नाही. याआधीही नेकार समाजाने हुबळीपर्यंत पायी मोर्चा काढला होता. तब्बल छत्तीस दिवसांचं धरणं आंदोलन झालं होतं. आमदारांच्या घरासमोरही सत्याग्रह करून सरकारचं लक्ष वेधण्यात आलं होतं. त्यानंतर के एच डी सीचे वस्त्रमंत्री खुद्द आंदोलनस्थळी येऊन राजस्व खात्याच्या जमिनीतून भूखंड देण्याचं आश्वासन दिलं होतं. तेव्हा असं वाटलं होतं की आता तरी न्याय मिळेल. मात्र पुन्हा एकदा विलंब सुरू झालाय. त्यामुळे आंदोलनकर्त्यांनी बागलकोटमध्ये जिल्हाधिकारी अध्यक्षतेखाली बैठक घ्यायला भाग पाडलं. त्या बैठकीमध्ये रबकवी बनहट्टी तालुक्यातील नेकार कामगारांसाठी भूखंड वाटपास मान्यता देण्यात आली. पण अद्यापही लाभार्थ्यांची यादी तयार करण्यास प्रशासन टाळाटाळ करत आहे.
ವಿಜಯ್ ಕುಮಾರ್ ಚಲವಾದಿ ಅವರು ಯೋಜನಾ ಆಡಳಿತ ಅಧಿಕಾರಿಗಳು.
ಯೋಜನಾ ಆಡಳಿತಾಧಿಕಾರಿ.
ನಮ್ಮೆಲ್ಲಾ ಯೋಜನೆಗಳಿಗೆ ಅವರ ಆಡಳಿತ ಮಾಡ್ತಾರೋ, ಅವ್ರ ಅಧಿಕಾರಿ ಅದಾರ. ಅದಕ್ಕ ಅವರು ಸಹಿತ ಇವತ್ತು ನಮ್ಮ ಇದ್ರೊಳಗೆ ಇಲ್ಲಿ ಭಾಗವಹಿಸ್ಯಾರ. ಇಲ್ಲಿವರೆಗೆ ಏನು K H D C ನೇಕಾರದ ಬೆಳವಣಿಗೆ ಆಗೈತೆ, ಒಂದ್ ಎರಡು ನಿಮಿಷ ಅವರು ಹೇಳ್ತಾರ, ದಯವಿಟ್ಟು ಸಮಾಧಾನ ಕೇಳ್ರಿ.
ಚಾರ್.
ನಿಮ್ಮೆಲ್ಲರಿಗೂ ನನ್ನ ನೇಕಾರ ಬಾಂಧವರಿಗೆಲ್ಲರಿಗೂ ನನ್ನ ನಮಸ್ಕಾರ. ನಾನು ನನ್ನ ಆಫೀಸ್ ಮುಂದೆ ಈ ರೀತಿ ಆದಂತ ಘಟನೆಗಳ ಒಳಗೆ ನಾವು ಸ್ಪಂದನ ಮಾಡಿದೆವು. ಮಾನ್ಯ ಸ- ಅಧ್ಯಕ್ಷರು ಹೇಳದಂಗೆ ಕೆಲವು ಪ್ರತಿಯೊಂದು ವಿಚಾರದೊಳಗೆ ತಮ್ಮ ಜೊತೆ ನಾವು ಅಧಿಕಾರಿಗಳ ಇದ್ದು ಎಲ್ಲ ಏನೇನ್ ಮಾಡಕ್ಕೋ ಮಾಡಿದೆವು. ಈ ಕುರಿತು ಕೆಲವೊಂದು ವಿಷಯಗಳು ಏನದಾವಲ್ಲ, ಎರಡು ಆರು ಎರಡ್ ಸಾವಿರದ ಇಪ್ಪತ್ತ ಐದಕ್ಕೆ ಉಸ್ತುವಾರಿ ಸಚಿವರು ನೀಡಿದಂತ ನಿರ್ದೇಶನದ ಪ್ರಕಾರ ಕೆಲವೊಂದು ವಿಚಾರಗಳನ್ನ ನಾವು ಮೇಲಾಧಿಕಾರಿಗಳ ಜೊತೆ ಮಾತಾಡ್ಬೇಕಾಗಿತ್ತು. ನಮ್ಮಲ್ಲಿ ಹೊಸ ಎಂ ಡಿ ಅವ್ರು ಬಂದಿದ್ದಾರೆ. ಬಂದ್ಬಿಟ್ಟು ಸ್ವಲ್ಪ ದಿನ ಆಯ್ತು, ಒಂದು ಹದಿನೈದು ದಿನ ಆಗಿತ್ತು. ಆ ಹೊಸ ಎಂ ಡಿ ಅವ್ರ ಜೋಡಿ ಈ ವಿಷಯಗಳನ್ನ ಚರ್ಚೆ ಮಾಡಾಕ ಸಾ- ಸ- ಕಾಲಾವಕಾಶ ಬೇಕಾಗಿತ್ತು. ಅದರ ಅದರ ತ- ಅದರಂತೆ ನಿನ್ನೆ ನಮಗೆ ಕಾಲಾವಕಾಶ ಕೊಟ್ಟಿದ್ರು. ನಿನ್ನೆ ಹೋಗಿ ಸಮಗ್ರವಾದಂತ ವಿಷಯ ಕುರಿತು ಚರ್ಚೆ ಮಾಡಿ ಬಂದಿದ್ದೆವು. ಅದೇ ಚರ್ಚೆಯನ್ನ ಮಾನ್ಯ ತಹಸೀಲ್ದಾರ್ ಅವ್ರಿಗೆ ಇವತ್ತು ನಾವು ಮಂಡನೆ ಮಾಡಿ, ತಹಸೀಲ್ದಾರ್ ಅವ್ರ ಜೊತೆ ಚರ್ಚೆ ಮಾಡಿ, ಅದನ್ನ ನಮ್ಮ ಮೇಲಾಧಿಕಾರಿಗಳ ತೀರಿಸಿ ಅದ್ರ ಬಗ್ಗೆ ಸೂಕ್ತ ಕ್ರಮ ತಗೊಳಕ್ ನಾವು ಪ್ರಯತ್ನದಲ್ಲಿ ಹೇಳಿದೆವು. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ಒಂದು ವಿನಂತಿ, K H D C ಅವ್ರು ಏನು ಮಾಡ್ತಾ ಇಲ್ಲ ಅನ್ನುವಂತ ಒಂದು ಭಾವನೆಗಳ ತಮ್ಮಲ್ಲಿ ಇರಬಾರ್ದು ಅನ್ನುವಂತ ಒಂದು ವಿಷಯ ಕೈ ಮುಗಿದು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಪ್ರತಿಯೊಂದು ಹಂತದೊಳಗೆ ನಾವು ಇರ್ತೇವೆ. ಕೆ ಎಚ್ ಡಿ ಸಿ ನೇಕಾರ ಅಂದಾಗ ನೇಕಾರಿಂದ ನಿಗಮ ಇರ್ತದ, ನಿಗಮದಿಂದ ನೌಕರ ಇರ್ತಾನ. ಅಂದಾಗ ನಿಗಮದ ನೌಕರರು ಮತ್ತು ನಿಗಮದ ನೇಕಾರರು ಎರಡು ಕಣ್ಣು ಇದ್ದಂಗ ನಾವ್ ಇಬ್ರು ಸಹಭಾಗಿತ್ವದೊಳಗ ನಮ್ ನೇಕಾರಿಗೆ ಇರ್ತಕ್ಕಂಥ ಸಮಸ್ಯೆಗಳನ್ನ ನಾವು ಪರಿಹಾರ ಮಾಡಕ್ ಮುಂಚಿನ ಒಳಗಿದೆವು. ನಾವು ಆದಷ್ಟು ಬೇಗನೆ ನಾಳೆ ತಹಸೀಲ್ದಾರ್ ಬಂದು ಸಾಹೇಬ್ರು ಬಂದ್ರಂದ್ರ ನಾಳೆನು ತಹಸೀಲ್ದಾರ್ ಸಾಹೇಬ್ರ ಜೋಡಿ ಭೇಟಿಯಾಗಿ ಅದ್ರ ಅವ್ರ ಜೊತೆನೂ ಈ ಚರ್ಚೆ ಮಾಡಿ ಅದನ್ನ ಪರಿಹಾರ ಮಾಡ್ತೇವೆ ಅನ್ನೋದು ಒಂದು ನಾನು ಇವು ಇದ್ರೊಳಗೆ ಆಶ್ವಾಸನೆ ಕೊಡಬಲ್ಲೆ.
या पार्श्वभूमीवर नेकार समाजाचे नेते शिवलिंग तिरकी, सदाशिव गोंदकर यांच्यासह हजारो महिला व कामगारांनी तहसीलदारांसमोर पुन्हा निवेदन सादर करून स्पष्ट मागणी केली. Uday Hosmani, K M M Marathi, Banahatti.